ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ವಿಶೇಷ ಕಿರುತೆರೆ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 11ರ ಥರೋ ಜೆಂಟಲ್ಮೆನ್ ನಮಗೆ ಸದ್ಯಕ್ಕೆ ಇವಾಗ ಕಿರುತೆರೆ ಮುತ್ತುರಾಜ ಕೂಡ ಆಗಬಹುದು ಇವಾಗ. Because ಯಾಕೆ ಅಂತ ಹೇಳಿದ್ರೆ, Shree Gandhada Gudi ಅನ್ನುವಂತಹ ಹೊಸ ಧಾರಾವಾಹಿ ಮೂಲಕ ಶಿಶಿರ್ ಅವರು ಮತ್ತೊಂದು ಸಲ ಲಾಂಚ್ ಆಗ್ತಾ ಇದ್ದಾರೆ ಕಿರುತೆರೆಯಲ್ಲಿ ಜನರಿಗೆ ಮನೋರಂಜನೆ ಕೊಡೋದಕ್ಕೆ. ಸೊ ಅವರನ್ನು ಮಾತಾಡಿಸ್ತಾ ಹೋಗೋಣ ಬನ್ನಿ. ಫಸ್ಟ್ಲಿ ಶಿಶಿರ್ ಅವರೇ, ಕಂಗ್ರ್ಯಾಚುಲೇಷನ್ಸ್. ಹೊಸ ಪ್ರಾಜೆಕ್ಟ್ ಮೂಲಕ ಕಿರುತೆರೆ ಲೋಕಕ್ಕೆ ಮತ್ತೆ ಎಂಟ್ರಿ ಕೊಡ್ತಾ ಇದ್ದೀರಾ, ಅದು ಮುತ್ತುರಾಜ ಅನ್ನುವಂತಹ ಹೆಸರು ಮೂಲಕ. ಹೇಗೆ ಅನಿಸ್ತಾ ಇದೆ?
Thank you so much, thank you for the wishes. ತುಂಬ ಖುಷಿ ಇದೆ. ಆಬ್ವಿಯಸ್ಲಿ ಇದು ಕಿರುತೆರೆಗೆ ಮತ್ತೆ ಸೆಕೆಂಡ್ ಇನ್ನಿಂಗ್ಸ್ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಆದಮೇಲೆ ಒಂದು ಸ್ವಲ್ಪ ಬ್ರೇಕ್ ತೊಗೊಂಡೆ. ಒಂದಷ್ಟು ಪ್ರಾಜೆಕ್ಟ್ಗಳು ಬಂದ್ರೂ, ಒಂದಷ್ಟು ಕತೆಗಳನ್ನು ಕೇಳಿದ್ರು, ಒಂಚೂರು ಎಕ್ಸ್ಕ್ಲೂಸಿವ್ ಆಗಿ ಏನಾದರೂ ಬರಲಿ, ಡಿಫ್ರೆಂಟಾಗಿ ಏನಾದರೂ ಬರುತ್ತಾ ನೋಡೋಣ, ರೆಗ್ಯುಲರ್ ಪ್ಯಾಟರ್ನ್ ಬಿಟ್ಟು ಏನಾದರೂ ಬರುತ್ತಾ ನೋಡೋಣ ಅಂತ ಕಾದೆ. ಕಾದಿದ್ದಕ್ಕೂ ಅದ್ಭುತವಾಗಿರುವಂಥ ಒಂದು ಕತೆ ಬಂತು, ಅದ್ಭುತವಾಗಿರುವಂಥ ಪಾತ್ರ ಮುತ್ತುರಾಜ. ಪ್ರತಿಯೊಂದು ಮನೆ ಮನೆಯ ಹೆಣ್ಮಕ್ಳಿಗೆ, ದೊಡ್ಡವರಿಗೆ, ಮಕ್ಕಳಿಗೆ, ಕಾಲೇಜ್ ಹುಡುಗ ಹುಡುಗಿಯರಿಗೆ ಎಲ್ರಿಗೂ ಕನೆಕ್ಟ್ ಆಗುವಂಥ ಪಾತ್ರ ಇದು. ಸಿಕ್ಕಾಪಟ್ಟೆ ಖುಷಿ ಇದೆ.
ಕರೆಕ್ಟ್ ಸರ್. ಅದೇ ಆ್ಯಕ್ಚುಲಿ ಪೇರ್ ಭವಿಷ್ಯ ಅವರಿಗಿದೆ, ಅಂದರೆ ಆ ಪಾತ್ರಕ್ಕೆ ನಿಮಗಿನ್ನೂ ಇಲ್ಲ. ಅಂದರೆ ನಾವು ಐಶ್ವರ್ಯ ಅವರು ಬಂದಿರ್ಬೋದು ಮೋಸ್ಟ್ಲಿ, ಅಂದರೆ ಸಡನ್ನಾಗಿ ಏನಾದ್ರು ರಿವೀಲ್ ಮಾಡ್ತಾರೆ ಅಂತ ಅಂದ್ಕೊಂಡ್ವಿ. ಸೊ ಅವ್ರಿಲ್ಲ, ಏನಿದು ನಮಗೆ ಆಘಾತ ಆಯಿತು ಆ್ಯಕ್ಚುಲಿ.
ನಿಮ್ಗೆ ಯಾಕೆ ಆಘಾತ ಆಯಿತು? ಇದು ರೀಲ್, ಇದು ರೀಲಲ್ಲಿ ಹಂಗೆಲ್ಲ ಆಘಾತ ಪಡ್ಕೋಬಾರ್ದು ನೀವು, ಓಕೆನಾ? ಏನಿಲ್ಲ ಇದು. ಸೊ ಅದು ಇದು ನನಗೆ ಮಜಾ ಕೊಟ್ಟಿದ್ದೆ ಈ ಒಂದು ಪಾಯಿಂಟ್ ನನಗೆ. ನಿಮಗೆ ಪೇರ್ ಇರಲ್ಲ ಅಂದರು, ಮತ್ತು ಹೀರೋಯಿನ್ ಯಾರಿಗೆ ಪೇರ್ ಸರ್ ಅಂದ್ರೆ ನಿಮ್ಮ ತಮ್ಮಂಗೆ. ಮತ್ತು ಅದು ಹೆಂಗಾಗುತ್ತೆ ಸರ್ ಹೀರೋ? ಓ ಅದು ಓ ಹಿಂಗ, ಓ ಹಿಂಗ, ಓ ಹಂಗ ಅಂತ ಹೇಳಿದ್ಮೇಲೆ ಓ ಸೂಪರ್, ಇದನ್ನು ಮಾಡೇ ಮಾಡ್ತೀನಿ ಅಂತ ಹೇಳಿದ್ದು. ಇದೊಂಥರ ತುಂಬ ಅನ್ಕನ್ವೆನ್ಷನಲ್ ಕತೆ ಇದು. ಯೂಶ್ವಲಿ ಒಬ್ಬ ಹೀರೋ, ಇಬ್ಬರು ಹೀರೋಯಿನ್ನು, ಇಬ್ಬರು ಮರ ಸುತ್ತಾ ಇರ್ತಾರೆ, ಒಬ್ರು ನೋಡ್ಕೊಂಡು ಉರ್ಕೋತಾ ಇರ್ತಾಳೆ. ಲಾಸ್ಟಲ್ಲಿ ಇವನು ಅವನನ್ನ ಮದುವೆ ಆಗ್ತಾಳೆ, ಇವ್ರು ಉಳ್ಕೊಳಕ್ಕೆ ಶುರು ಮಾಡ್ತಾಳೆ. ಈ ಥರ ರೊಟೀನ್ ಕತೆಗಳನ್ನು ಬಿಟ್ಟು ಒಂದು ಬೇರೆ ರೀತಿಯಾದಂಥ ಎಮೋಷನ್ಸ್ ಜೊತೆ ಆಟ ಆಡೋಣ ಅಂತ ಹೋಗ್ತಿರುವಂಥ ಸೀರಿಯಲ್ ಇದು. ಸೊ ಸದ್ಯಕ್ಕೆ ಬೇರಿಲ್ಲ, ಮುಂದಕ್ಕೆ ಆಗ್ಬೋದೇನೋ ಗೊತ್ತಿಲ್ಲ.
ಅದೇ ರೀಲಲ್ಲಿ ಈ ಥರ ಎಲ್ಲ ಇರುತ್ತೆ, ರಿಯಲಲ್ಲಿ ಅದೆಲ್ಲ ರಿಯಲ್ ಆಗೇ ಇರುತ್ತೆ ಅಂತ ಹೇಳಿದ್ರೆ, ಅಂದರೆ ಯಾವುದನ್ನು ನೀವು ಆ್ಯಕ್ಚುಲಿ ಅಂದರೆ ತಳ್ಳಿ ಹಾಕಿಲ್ಲ ಸಾರಾ ಸಗಟಾಗಿ, ಅಂದರೆ ಏನು ಬೇಕಾದ್ರೂ ಆಗ್ಬೋದು ಅಂತ ಹೇಳಿದ್ರೆ, ರೀಲಲ್ಲೂ ಕೂಡ ಲೈಕ್ ಆಫ್ಟರ್ ಲೈಕ್ 50 ಅಥವಾ 100 ಎಪಿಸೋಡ್ಸ್ ಐಶ್ವರ್ಯ ಅವರು ಬರೋ ಚಾನ್ಸಸ್ ಇದೆಯಾ? Because ನಿಮಗೆ ಪೇರ್ ಇರ್ತಾರೆ ಅಂತೆಲ್ಲ ಹೇಳಿದರು ಆ್ಯಕ್ಚುಲಿ. ಸೊ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್, ನನ್ನ ದೇವರಣಗೂ ನಾನು ಪ್ರೊಡ್ಯೂಸರ್ ಆಗಿದ್ದರೆ ಅಥವಾ ನಾನು ಚಾನಲ್ ಹೆಡ್ ಆಗಿದ್ದರೆ ಅವ್ರನ್ನೇ ಹಾಕತ್ತಿದ್ದೆ ಸರ್ ನನ್ನ ಪೇರಾಗಿ. ಬಟ್ ಅವ್ರ ಕೈಯಲ್ಲಿದೆ decision. But she's a fantastic actress, ನಿಮ್ಗೆ ಗೊತ್ತಿದೆ. ನಾವಿಬ್ಬರು ರೀಸೆಂಟಾಗಿ ಒಂದು ವೆಬ್ ಸೀರೀಸ್ ಕೂಡ ಮಾಡಿದ್ವಿ, ಅದು ತುಂಬ ದೊಡ್ಡ ಮಟ್ಟದ ವೀಕ್ಷಣೆ ಆಗಿದೆ. ನಿಮ್ಗೆ ಗೊತ್ತಿಲ್ಲ ಅನ್ಸುತ್ತೆ, ನಾನು ಹೇಳ್ತೀನಿ, 24 ಲಕ್ಷ ಚಿಲ್ಲರೆ ವ್ಯೂಸ್ ಆಗಿದೆ ಆಲ್ರೆಡಿ ಆ ವೆಬ್ ಸೀರೀಸ್ಗೆ.
ಅಫ್ಕೋರ್ಸ್ ಗೊತ್ತು ಸರ್, ಪ್ರೈಸ್ ಆಫ್ ಲವ್.
ಹ್ಞೂ ಸರ್, ಎಸ್. ಸೊ ಅಂದರೆ ಆ ವ್ಯೂಸ್ ಸಂಖ್ಯೆ ಅಷ್ಟು ಚೆನ್ನಾಗಾಗಿದೆ. ಆ್ಯಂಡ್ ಅವರು ಬಂದು ಒಂದು ಪಾತ್ರ ನಿರ್ವಹಿಸ್ತಾರೆ ಅಂದರೆ ಅದೊಂದು ಸ್ಪೆಷಲ್ ಆಗೇ ಇರುತ್ತೆ ಒಂದು ಧಾರಾವಾಹಿಗೆ.
ಮನ್ಸು ಮಾಡಿದ್ರೆ, ಪ್ರೊಡ್ಯೂಸರ್ ಮನ್ಸು ಮಾಡಿದ್ರೆ ಅಥವಾ ಚಾನಲ್ ಅವ್ರು ಹ್ಞೂ ಅಂದರೆ ಜನ ನಮ್ಮಿಬ್ರು ನೋಡಿ ಖುಷಿ ಪಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಇನ್ನು ಟೆಲಿವಿಷನಲ್ಲಿ ರೆಗ್ಯುಲರ್ ಬೇಸಿಸಲ್ಲಿ ನೋಡಬೇಕು ಅಂದಾಗ ಇನ್ನೂ ಖುಷಿ ಆಗುತ್ತೆ ಅವ್ರಿಗೆ ಅಂತ ಅನ್ಸುತ್ತೆ. ಆಗಲಿ, ಚೆನ್ನಾಗಿರಲಿ.
ಇನ್ನು ಪಾತ್ರದ ಬಗ್ಗೆ ಅಂತ ಬರುವಾಗ ಆ್ಯಕ್ಚುಲಿ ನಾವೇನು ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ನಿಮ್ಮನ್ನು ನೋಡಿದ್ವಿ, ಅದೇ ರೀತಿ ಒಂದು ರೀತಿ ಆಲ್ಮೋಸ್ಟ್ ಟೈಲರ್ ಮೇಡ್ ಪಾತ್ರ ಅಂತ ಅಂದ್ಕೊಳ್ಬೋದು. ಪ್ರೋಮೋಲೆಲ್ಲ ನೋಡುವಾಗ ಶಿಶಿರ್ ಅವ್ರು ಬಿಹೇವ್ ಮಾಡ್ತಿರೋ ರೀತಿ ಅದೆಲ್ಲ ಲೈಕ್ ಮುತ್ತುರಾಜನಿಗೂ ಶಿಶಿರ್ಗೂ ಅಷ್ಟೇನು ಡಿಫ್ರೆನ್ಸ್ ಇಲ್ಲ ಅಂತ ಅನ್ನಿಸ್ತಾ ಇದೆ. ನೀವು ಎಷ್ಟು ಎಂಜಾಯ್ ಮಾಡ್ತಿದ್ದೀರಾ ಈ ಪಾತ್ರ ಪ್ಲೇ ಮಾಡೋಕ್ಕೆ?
ತುಂಬ ಎಂಜಾಯ್ ಮಾಡ್ತೀನಿ, ತುಂಬ ತುಂಬ ಎಂಜಾಯ್ ಮಾಡ್ತಿದ್ದೀನಿ. ಫ್ರ್ಯಾಂಕಾಗಿ ಹೇಳ್ತಾ ಇದ್ದೀನಿ. ಯೂಶಲಿ ಬೇರೆ ಸೀರಿಯಲ್ಗಳಲ್ಲಿ ನಾನು ಮಾಡಿದಾಗ ಅದೇ ರೆಗ್ಯುಲರ್ ರೊಟೀನ್ ಇತ್ತು. ಸ್ಟೈಲಿಶಾಗಿ ರೆಡಿ ಆಗ್ತಿದ್ದೆ, ಯಾರ ಮೇಲೋ ಕೋಪ ಬಂದ ಕಿರ್ಚಾಡ್ತಿದ್ದೆ, ಕೂಗಾಡ್ತಿದ್ದೆ, ಇನ್ನೆಲ್ಲೋ ಹೋಗಿ ಲವ್ ಮಾಡ್ತಿದ್ದೆ, ಸಿಕ್ಕಾಪಟ್ಟೆ ರೊಮ್ಯಾನ್ಸ್ ಮಾಡ್ತಿದ್ದೆ. ನಾನು ಮಾಡಿರೋ ಸೀರಿಯಲ್ಗಳೆಲ್ಲ ರೊಮ್ಯಾಂಟಿಕ್ ಸೀರಿಯಲ್ಗಳು, ಭಾರಿ ರೊಮ್ಯಾನ್ಸ್ ಮಾಡ್ತಿದ್ದೆ. ಇದರಲ್ಲಿ ಅದು ಯಾವುದೂ ಇಲ್ಲ. ತುಂಬ ಭಾವನೆಗಳನ್ನು ಎಕ್ಸ್ಪ್ರೆಸ್ ಮಾಡ್ತಾ ಇದ್ದೀನಿ, ತುಂಬ ಭಾವನಾತ್ಮಕವಾಗಿ ಪಾತ್ರನ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಆ ಭಾವನೆಗಳನ್ನು ಎಕ್ಸ್ಪ್ರೆಸ್ ಮಾಡೋ ಒಂದು ಪ್ರೋಸೆಸ್ಸಲ್ಲಿ ನಾನು ತುಂಬ ಎಮೋಷ್ನಲ್ ಆಗ್ತಾ ಇದ್ದೀನಿ. ಪ್ರತಿಯೊಂದು ಸೀನಲ್ಲೂ ನಾನು ಎಷ್ಟೊಂದು ಸೀನ್ಗಳು ನಾನು ಮಾಡಬೇಕಾದ್ರೆ, ಅವ್ರು ಬರೆದಿರೋ ಲೈನ್ಸ್ನ ಹೇಳಬೇಕಾದ್ರೆ ನನಗೆ ಗೊತ್ತಿಲ್ದಂಗೆ ಕಣ್ಣಲ್ಲಿ ನೀರು ಬರ್ತಾ ಇದೆ. ಆ ಡೈಲಾಗಿಗೆ ಕಣ್ಣೀರು ಬರೋ ಅವಶ್ಯಕತೆ ಇಲ್ಲ, ಬರ್ತಾ ಇದೆ, ಚೆನ್ನಾಗಿ ಅನ್ನಿಸ್ತಾ ಇದೆ ಅದು. ಆ ಸೀನೆಲ್ಲ ಮುಗಿದ್ಮೇಲೆ ಒಂದೆರಡು ಸೆಕೆಂಡ್ ಪಾಸ್ ತೊಗೊಳ್ಳೋ ಒಂದಷ್ಟು ಟೈಮ್ಗಳು ಬಂದಿದೆ. ಓಕೆ, ಇದು ರಿಯಲ್ ಲೈಫ್ ಅಲ್ಲ, ಓಕೆ ಒಂಚೂರು ಪಾಸ್ ತೊಗೊಳೋಣ, ಎಮೋಷನಿಂದ ಹೊರಗಡೆ ಬರೋಣ. ಸೊ ಇಷ್ಟೊಂದು ಎಮೋಷನ್ಸ್ನ ಕ್ಯಾರಿ ಮಾಡ್ತಿರೋದು ತುಂಬ ಮಜಾ ಕೊಡ್ತಾ ಇದೆ. It's very challenging for an actor. ಇಷ್ಟು ವರ್ಷ ನಾನೊಬ್ಬ ಆ್ಯಕ್ಟರ್ ಅಂತ ನಾನು ಏನು ಮಾಡ್ಕೊಂಬನ್ನೋ, ಈ ಸೀರಿಯಲ್ ಮಾಡ್ತಿರ್ಬೇಕಾದ್ರೆ ಹೌದು ನಾನೇನೋ ಮಾಡಿದ್ದೀನಿ ಇಷ್ಟು ವರ್ಷ ಅಂತ ಅನಿಸಿದೆ ನನಗೆ. ಸೊ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀನಿ.
ಸರ್, ಇನ್ನು ಒಂದು ವಿಷಯ ಏನಂತ ಹೇಳಿದ್ರೆ, ಅಫ್ಕೋರ್ಸ್ ಇವಾಗ ಪ್ರಾಜೆಕ್ಟ್ ಇಲ್ಲಿ ಸಿಕ್ಕಿದೆ, ಏನೂ ಸಮಸ್ಯೆ ಇಲ್ಲ. ಬಟ್ ತೆಲುಗು ಅಲ್ಲೊಂದು ಸಮಸ್ಯೆ ಆಗಿತ್ತು ಆ್ಯಕ್ಚುಲಿ, ತೆಲುಗು ಇಂಡಸ್ಟ್ರಿ ಕಡೆಯಿಂದ NOC ಸಿಗ್ತಿರಲಿಲ್ಲ ನಿಮಗೆ ಕೆಲಸ ಮಾಡೋದಕ್ಕೆ, ಆ ಥರದ್ದೆಲ್ಲ. ಸೊ ಆ ಒಂದು ಕಷ್ಟಕರವಾದ ಸನ್ನಿವೇಶಗಳನ್ನ ಯಾವ ರೀತಿ ಫೇಸ್ ಮಾಡಿ ಹೊರಗೆ ಬಂದ್ರಿ, ಹೇಗೆ ಅಂತ?
<laughs> ಏನು ಹೌದು ಸರ್, ಅಂದರೆ ಒಂದೇನೋ ಒಂದು NOC, ಒಂದೇನೋ ಒಂದು ಪೇಪರ್ ವರ್ಕ್ ಏನೋ ಆಗಿತ್ತು. ಅಲ್ಲಿನ ಇಂಡಸ್ಟ್ರಿಯವರು ಏನೋ ಒಂದು ಕಳಿಸಿ ಈ ಥರ ಬಿಗ್ ಬಾಸ್ಗೆ ಹೋದರು ಅವರು ಅನ್ನೋ ಕಾರಣಕ್ಕೆ ಏನೋ ಒಂದು ಲೆಟರ್ನ ಕಳಿಸಿದ್ರು. ಬಟ್ ಅಂದರೆ ನಾನು ಲೀಗಲಿ ಅವ್ರಿಗೇನೂ ಸಮಸ್ಯೆ ಮಾಡಿರಲಿಲ್ಲ. ನಾನು ಎಲ್ಲವನ್ನೂ ಹೇಳಿ, ಮುಂಚಿತವಾಗಿ ಹೇಳಿ ಕ್ಲೈಮ್ಯಾಕ್ಸ್ ಶೂಟ್ ಮಾಡಾದ್ಮೇಲೆ ಹೊರಗಡೆ ಬಂದಂಥ ಪ್ರಾಜೆಕ್ಟ್ ಆಗಿತ್ತು ಅಷ್ಟೇ.
ಬಿಗ್ ಬಾಸ್ಗೋಸ್ಕರ.
ಬಿಗ್ ಬಾಸ್ಗೋಸ್ಕರ ಕ್ಲೈಮ್ಯಾಕ್ಸ್ ಆದಮೇಲೆ ಬಂದಿದ್ದು ನಾನು ಹೊರಗಡೆ.
ಹ್ಞೂ ಹ್ಞೂ
ಬಟ್ ಅದಾದಮೇಲೆ ಅವ್ರಿಗೇನೋ ಬೇಜಾರಾಗಿ ಕಳಿಸಿದ್ರು. ಬಟ್ ಇಲ್ಲಿ ನನ್ನನ್ನು ಕಾಸ್ಟ್ ಮಾಡಬೇಕು ಅಂದಾಗ ಆ ಒಂದು ಪೇಪರ್ ಅಡ್ಡ ಆಗ್ತಿತ್ತು.
ಓಕೆ.
ಬಟ್ ಅದನ್ನು ನಿಧಾನವಾಗಿ ಮಾತಾಡಿ ಬಗೆಹರಿಸ್ಕೊಂಡು. ಬಟ್ ಹೌದು, ನನಗೆ ಒಂದು ಸ್ವಲ್ಪ ಮೆಂಟಲಿ ಸ್ವಲ್ಪ ಕುಗ್ಗಿದ್ದೆ ಆ ಒಂದು ಪೀರಿಯಡ್ ಆಫ್ ಟೈಮಲ್ಲಿ, ತುಂಬ ಕುಗ್ಗಿದ್ದೆ.
ಹ್ಞೂ ಹ್ಞೂ
ಯಾಕಂದ್ರೆ ನನ್ನ ಭಾಷೆಯಲ್ಲಿ ನಾನು ಕೆಲಸ ಮಾಡಬಾರ್ದು ಅಂತ ಹೇಳೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಹಂಗೆ ಹೇಳ್ತಿದ್ದಾರೆ ಅಂದಾಗ ಆಬ್ವಿಯಸ್ಲಿ ಮನಸ್ಸು ತುಂಬ ನೋವು ಆಗೇ ಆಗುತ್ತೆ. ಸೊ ಆ ಟೈಮಲ್ಲಿ ಕುಗ್ಗಿದ್ದೆ. ಅದರಿಂದ ಹೊರಗಡೆ ಬಂದ ಅದರಿಂದ ಹೊರಗಡೆ ಬರೋಕ್ಕೆ ಹೆಲ್ಪ್ ಮಾಡಿದೆ ಈ ಪ್ರಾಜೆಕ್ಟು. ಆ್ಯಂಡ್ ನೀವು ಹೇಳಿದಾಗ ಐಶ್ವರ್ಯ ಅವರು, ಮನೆಯವರು, ಈ ಮೂರು ಕಾರಣಗಳಿರಲಿಲ್ಲ ಅಂದರೆ ಅದರಿಂದ ಹೊರಗಡೆ ಬರೋಕ್ಕಾಗ್ತಿರಲಿಲ್ಲ.
ಓಕೆ ಓಕೆ.
ತುಂಬ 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 ಮಾನಸಿಕವಾಗಿ ಕುಗ್ಗಿದ್ದೆ. ಬಟ್ ಅದಾದಮೇಲೆ ಅವರು ಕೂಡ ಒಬ್ಲೈಜ್ ಮಾಡಿದ್ರು, ಇಲ್ಲ ನಮ್ಗೆ ಇದ್ದಷ್ಟು ದಿನ ನೀವು ನಮ್ಗೆ ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಟ್ಟಿದ್ದೀರಾ, ಈಗ ನಾವು ಈ ಥರ ಮಾಡೋದು ತಪ್ಪಾಗ್ಬಿಡುತ್ತೆ ಅಂತ ಅವರು ತುಂಬ ಪ್ರೀತಿಯಿಂದ ನನ್ನ ಬಿಟ್ಕೊಟ್ರು.
ಹ್ಞೂ
ಅಷ್ಟೇ, ಆಯಿತು, ಚೆನ್ನಾಗಾಯಿತು.
ಸೊ ಅದೇ ಈ ಥರದೊಂದು ಕಷ್ಟವಾದ ಸನ್ನಿವೇಶನದಲ್ಲಿ ಆ್ಯಕ್ಚುಲಿ ಐಶ್ವರ್ಯ ಅವರು ಸಪೋರ್ಟ್ ಮಾಡಿದರು ಅಂತ ಹೇಳಿದ್ರಿ ನೀವು. Actually that's the price of love ಅಲ್ವಾ? ಅಂದರೆ ಅದೇ ಒಂದು ಪ್ರೀತಿಗಿರುವ ಬೆಲೆ ಅಂತ ಹೇಳ್ಕೊಳ್ಬೋದು.
Price of friendship, price of friendship.
Correct. So ಅಂದರೆ ಹೇಗೆ ನಿಮ್ಮದೇ ಒಂದು ಪ್ರೊಡಕ್ಷನ್ ಎಲ್ಲ ಶುರು ಮಾಡಿದ್ದೀರಿ ಆ್ಯಕ್ಚುಲಿ ನೀವು ಮತ್ತು ಐಶ್ವರ್ಯ ಅವರು ಜಂಟಿಯಾಗಿ, ಅದು ಹೇಗೆ ಆಗ್ತಾಯಿದೆ, ಆ ಪ್ಲ್ಯಾನ್ ಯಾಕೆ ಹುಟ್ಟಿತು, ಸೊ ಹೇಗೆ ಎಷ್ಟು ಜಂಟಿಯಾಗಿ ಮುಂದುವರಿಬೇಕು ಅಂತ ಅಂದ್ಕೊಂಡಿದ್ದೀರಾ ಇನ್ನೂ ಕೂಡ ಬೇರೆ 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 ವಿಚಾರಗಳಲ್ಲಿ ಹೇಗೆ ಅಂತ?
Production ವಿಚಾರದಲ್ಲ? ಓ, ಜಂಟಿ ಒಂಟಿ ಬಿಗ್ ಬಾಸ್ ಕಾನ್ಸೆಪ್ಟು ಇಲ್ಲ. ಅಂದರೆ ಇದು ಹುಟ್ಟಿದೆ ಒಂಥರ ವಿಚಿತ್ರವಾಗಿ. ಅಂದರೆ ನಾವು ಯಾವುದೋ ಒಂದು ಬ್ರ್ಯಾಂಡ್ಗೆ ನಾವು ಬ್ರ್ಯಾಂಡ್ ಅಂಬಾಸಿಡರ್ಸ್ ಆಗಿ ಹೋಗಿ ಕೂತ್ಕೊಂಡು ಅದನ್ನು ಸೈನ್ ಮಾಡಬೇಕಾದ್ರೆ ಅವ್ರು ಯಾವುದೋ ಒಂದು ಆ್ಯಡ್ ಶೂಟ್ ಮಾಡಿದರು, ಅದು ಅವ್ರಿಗೆ ಸರಿಯಾಗಿ ಬಂದಿಲ್ಲ ಅಂತ ಅವ್ರು ಹೇಳಿದ್ರು. ನಾವೇ ಶೂಟ್ ಮಾಡ್ಕೊಡ್ತೀವಿ ಅಂತ ನಾವು ಅಂದ್ವಿ. ಅಲ್ಲಿ ಹುಟ್ಟಿದ್ದ ಹರ ಸ್ಟುಡಿಯೋಸು. ಸೊ ಅಲ್ಲಿಂದ ಶುರು ಮಾಡಿದಂಥದ್ದು ಈಗ ಹಲವಾರು ಬ್ರ್ಯಾಂಡ್ಗಳು ಶೂಟ್ ಮಾಡ್ತಾ ಇದ್ದೀವಿ, ಹಲವಾರು ಪೋರ್ಟ್ಫೋಲಿಯೋಸ್ ಮಾಡ್ತಾ ಇದ್ದೀವಿ, ಬೇರೆ ಬೇರೆ ಶೂಟ್ಸ್ಗಳನ್ನ ಮಾಡ್ತಾ ಇದ್ದೀವಿ. ಕರ್ನಾಟಕ ಬಿಟ್ಟು ಡೆಲ್ಲಿ, ಬಾಂಬೆ ಈ ಕಡೆ ಎಲ್ಲ ಶೂಟ್ಸ್ ಮಾಡ್ತಾ ಇದ್ದೀವಿ. ಸೊ ತುಂಬ ಚೆನ್ನಾಗಿ ನಡೀತಾ ಇದೆ ಅದು. ನಾವು ತೆರೆ ಹಿಂದೆ ನಿಂತ್ಕೊಂಡು ಕೆಲಸ ಮಾಡ್ತಿರೋದು ತುಂಬ ಖುಷಿ ಇದೆ. ಸೊ ಅದು ತುಂಬ ದೊಡ್ಡ ಮಟ್ಟಿಗೆ ಅದನ್ನು ತೊಗೊಂಡು ಹೋಗಬೇಕು ಅನ್ನೋ ಒಂದು ಪ್ಲ್ಯಾನ್ ಇದೆ. ಅದು ಶೂಟ್ಸ್ನ ಹೊರತಾಗಿ ಈವೆಂಟ್ಸ್ಗೂ ಇಳಿಬೇಕು ಅನ್ನೋ ಒಂದಷ್ಟು ಪ್ಲ್ಯಾನ್ಸ್ ಇದೆ. ಸೊ ಆ ನಿಟ್ಟಿನಲ್ಲಿ ಆ್ಯಕ್ಚುಲಿ ರೆಗ್ಯುಲರ್ ಬೇಸಿಸಲ್ಲಿ ಕೆಲಸ ನಡೀತಾ ಇದೆ. ನೀವು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ಗಳನ್ನ ನೋಡಿ ತುಂಬ ಜನ ಹೇಳ್ತಾ ಇರ್ತಾರೆ, ಇವ್ರು ಏನು ಇಷ್ಟು ಸುತ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ, ಯಾರಿಗೂ ನಾವು ಏನು ಮಾಡ್ತಿದ್ದೀವಿ ಅಂತ ಗೊತ್ತಿಲ್ಲ. ಪ್ರತಿಯೊಂದು ದೇಶಕ್ಕೆ ಹೋದ್ರೂ, ಪ್ರತಿಯೊಂದು ಊರಿಗೆ ಹೋದ್ರೂ ಅಲ್ಲಿ ಕೆಲಸದ ನಿಟ್ಟಿನಲ್ಲೇ ಹೋಗಿರ್ತೀವಿ ನಾವು. ಅಲ್ಲಿ ಯಾವುದೋ ಒಂದು ವಿಲಾ ಶೂಟ್ ಮಾಡೋಕೆ ಹೋಗಿರ್ತೀವಿ, ಇನ್ಯಾವುದೋ ಒಂದು ಬಿಲ್ಡಿಂಗ್ ಶೂಟ್ ಮಾಡೋಕೆ ಹೋಗಿರ್ತೀವಿ, ಇನ್ಯಾವುದೋ ರೆಸಾರ್ಟ್ ಶೂಟ್ ಮಾಡೋಕೆ ಹೋಗಿರ್ತೀವಿ, ಅವ್ರ ಪೋರ್ಟ್ಫೋಲಿಯೋನ ಕ್ರಿಯೇಟ್ ಮಾಡೋಕೆ ಹೋಗಿರ್ತೀವಿ ನಾವಲ್ಲಿ. ಆ ಗ್ಯಾಪಲ್ಲಿ ಒಂದಿನ ಎಕ್ಸ್ಟ್ರಾ ಇದ್ಬಿಟ್ಟು ನಾವು ಒಂಚೂರು ರಿಲ್ಯಾಕ್ಸ್ ಆಗಿ ಬರ್ತೀವಿ ಅಷ್ಟೇ.
ಎಸ್, ಇವಾಗ Shree Gandhada Gudi ಶೂಟಿಂಗ್ ಸ್ಟಾರ್ಟ್ ಆಗಿದೆ. ಸೊ ತುಂಬ ಬ್ಯುಸಿ ಆಗಿಬಿಡ್ತೀರಾ. ಸೊ ಮಧ್ಯದಲ್ಲಿ ಯಾವಾಗ ರೀಲ್ಸ್ ಎಲ್ಲ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು? ಇದೆಲ್ಲ ಸೋಷಿಯಲ್ ಮೀಡಿಯಾ ಫ್ಯಾನ್ಸ್ ಕಡೆಯಿಂದ ನಾನು ಕೇಳ್ತಿರೋದು, ನಂದಲ್ಲ ಇದು. ಸೊ ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ಬೋದು? ಕಡಿಮೆ ಆಗಿಬಿಡುತ್ತಾ ಇನ್ಮೇಲೆ ಫ್ರೀಕ್ವೆನ್ಸಿ ಎಲ್ಲ? ಸೊ ರೀಲ್ಸ್ ಬರ್ತಾ ಇರುತ್ತಾ ನಿಮ್ಮ ಮತ್ತು ಐಶ್ವರ್ಯ ಅವ್ರದ್ದು ಹೇಗೆ ಅಂತ?
ರೀಲ್ಸ್ ಖಂಡಿತ ಬರುತ್ತೆ. Shree Gandhada Gudi ರೆಗ್ಯುಲರ್ ಆಗಿ ಹೆಂಗೆ ನೀವು ವಾರ ಪೂರ್ತಿ ನೋಡ್ತೀರಾ, ನಮ್ಮ ರೀಲ್ಸು ರೆಗ್ಯುಲರ್ ಬೇಸಿಸಲ್ಲಿ ಬರ್ತಾನೆ ಇರುತ್ತೆ. That I promise, because ಇದು ನಮ್ಗೆ ತುಂಬ ಖುಷಿ ಕೊಡುತ್ತೆ ಸರ್. ಯಾಕಂದರೆ ನಮ್ಮನ್ನು ಇಷ್ಟಪಡೋರು ತುಂಬ ಜನ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಆ್ಯಂಡ್ we are very
ಮದುವೆ ಆಗಿಬಿಡಿ ಅಲ್ಲ,
ಅಲ್ಲ, ಜನ ಇಷ್ಟಪಡ್ತಾರೆ ನಮ್ಮಿಬ್ರು ನೋಡೋದಕ್ಕೆ ಅಂತ. ಹೆಂಗೆ ಸರ್ ಚೆನ್ನಾಗಿರುತ್ತೆ ಸುಮ್ಮನೆ. ಅಲ್ಲ, ಅದು ನೋಡೋಣ. ಅಂದರೆ ಯಾವುದಕ್ಕೂ ಇನ್ನೂ ಕ್ಲಾರಿಟಿ ಇಲ್ಲ ಸರ್. ಕ್ಲಾರಿಟಿ ಬಂದಾಗ ಎಲ್ಲವೂ ಆಗುತ್ತೆ. ಬಟ್ ಈಗ ನಮ್ಮ ಒಂದು ಕೆಲಸ ನೋಡೋದಕ್ಕೆ ತುಂಬ ಜನ ಇಷ್ಟಪಡ್ತಾರೆ. ಇವರಿಬ್ರು ಏನೋ ಒಂದು ಸಾಂಗ್ ಮಾಡಿದ್ರೆ ನೋಡೋಕೆ ತುಂಬ ಜನ ಇಷ್ಟಪಡ್ತಾರೆ. ಅದು ನಮಗೂ ಖುಷಿ ಕೊಡುತ್ತೆ. ನಾವು ಅದರಲ್ಲಿ ಖುಷಿ ಪಡ್ತಾ ಇರ್ತೀವಿ. ಸೊ ಅದನ್ನು ರೆಗ್ಯುಲರ್ ಬೇಸಿಸಲ್ಲಿ ಮಾಡ್ತಾನೆ ಇರ್ತೀವಿ ನಾವು. ಇನ್ನೊಂದು ರೀಲ್ ನೆಕ್ಸ್ಟ್ ಇನ್ನೊಂದು 2 ದಿನದಲ್ಲಿ ಶೆಡ್ಯೂಲ್ ಆಗಿದೆ, ಬರುತ್ತೆ ಬರುತ್ತೆ ಬರುತ್ತೆ.
ಬರುತ್ತಾ?
ಸಕ್ಕತ್ತಾಗಿದೆ ಅದು.
ಕರೆಕ್ಟ್.